ವೀಕ್ಷಕ ಪ್ರಭುಗಳೆಲ್ಲರಿಗೂ ನಮ್ಮ Aster master YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Aster master. ಬನ್ನಿ, ವೃಷಭ ರಾಶಿ ಎರಡು ಸಾವಿರದ ಇಪ್ಪತ್ತೈದರ ವಾರ್ಷಿಕ ಭವಿಷ್ಯದ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರಥಮವಾಗಿ ನಾವು ವೃಷಭ ರಾಶಿಗೆ ಗೋಚಾರ ಫಲವನ್ನು ನೋಡ್ತಕ್ಕಂಥ ನೋಡ್ತಾ ಹೋದರೆ, ಆ ಮೇ ತಿಂಗಳಿನಲ್ಲಿ ಗುರು ಬದಲಾಗ್ತಕ್ಕಂಥದ್ದು, ಅದೇ ಮೇ ತಿಂಗಳಿನಲ್ಲಿ ಕ್ರಮವಾಗಿ ರಾಹು ಮತ್ತು ಕೇತುಗಳು ಬದಲಾಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇನ್ನು ಶನಿಗ್ರಹವು ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಕುಂಭರಾಶಿಯಿಂದ ಮೇಷರಾಶಿಗೆ ಬರ್ತಕ್ಕಂಥದ್ದನ್ನು ಕಾಣ್ಬೋದು. ಈ ಒಂದು ಗೋಚಾರ ಫಲಗಳನ್ನು ಇಟ್ಕೊಂಡು ನಾವು ವೃಷಭ ರಾಶಿಯ ಒಂದು ವಾರ್ಷಿಕ ಫಲಾಫಲಗಳನ್ನು ನಾವು ವಿಶ್ಲೇಷಣೆ ಮಾಡ್ತಾ ಹೋದರೆ, ಶನಿಗ್ರಹವು ಮೀನರಾಶಿಯಲ್ಲಿ ತನ್ನ ಪ್ರಯಾಣವನ್ನು ಸುದೀರ್ಘ ಮೂವತ್ತು ತಿಂಗಳುಗಳ ಕಾಲ, ಅರ್ಥಾತ್ ಎರಡೂವರೆ ವರ್ಷಗಳ ಕಾಲ ಅಲ್ಲಿ ತನ್ನ ಪ್ರಯಾಣವನ್ನು ಮುಂದುವರಿಸ್ತಕ್ಕಂಥದ್ದನ್ನು ಕಾಣಬಹುದು. ಇದು ಶನಿಗ್ರಹಕ್ಕೆ ವೃಷಭ ರಾಶಿಗೆ ಹನ್ನೊಂದನೇ ಮನೆ, ಅರ್ಥಾತ್ ಲಾಭಸ್ಥಾನವಾಗಿರ್ತದೆ. ಹಾಗಾಗಿ ವೃಷಭ ರಾಶಿಗೆ ಅತ್ಯುತ್ತಮವಾಗಿ ಬಹುತೇಕ ಅತ್ಯುತ್ತಮವಾದ ಫಲಗಳು, ಕೆಲವೊಂದು ವಿಚಾರಗಳಲ್ಲಿ ಅತ್ಯುತ್ ಅತ್ಯದ್ಭುತವಾದ ಫಲಗಳನ್ನು ಕೂಡ ಪಡಿತಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಹಾಗೆಯೇ ಗುರು ಕೂಡ ವೃಷಭ ರಾಶಿಗೆ ಎರಡನೇ ಮನೆಯಲ್ಲಿ ತನ್ನ ಪ್ರಯಾಣವನ್ನು ಮೇ ತಿಂಗಳ ನಂತರ ಪ್ರಯಾಣವನ್ನು ಮುಂದುವರಿಸೋದ್ರಿಂದ ಮಿಥುನ ರಾಶಿಯಲ್ಲಿ ವೃಷಭ ರಾಶಿಗೆ ಎರಡನೇ ಮನೆ ಆಗಿರೋದ್ರಿಂದ ಇದು ಕೂಡ ಅದ್ಭುತವಾದ ಫಲವನ್ನು ಕೊಡ್ತದೆ. ಬಹುತೇಕ ವೃಷಭ ರಾಶಿಗೆ ಅತ್ಯದ್ಭುತವಾದ ಫಲಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿರೀಕ್ಷೆ ಮಾಡ್ಬೋದು. ಪ್ರಮುಖವಾಗಿ ನಾವು ಶನಿಗ್ರಹನ ನೋಡ್ತಾ ಹೋದರೆ ವರ್ಷದ ಒಂದು ಮೂರ್ನಾಲ್ಕು ತಿಂಗಳು ಒಂದು ರೀತಿಯ ಫಲವಾದರೆ, ವರ್ಷದ ಇನ್ನುಳಿದ ತಿಂಗಳುಗಳು ಒಂದು ರೀತಿಯಾದ ಫಲಗಳನ್ನು ನಾವು ಕಾಣ್ಬೋದು. ಒಂದು ಏಪ್ರಿಲ್ ತಿಂಗಳು ಒಂದು ಮಾರ್ಚ್ ಇಪ್ಪತ್ತೊಂಬತ್ತರವರೆಗೆ ಒಂಬತ್ತನೇ ಮನೆಯಲ್ಲಿ ಶನಿ ಇರ್ತದೆ, ಗುರು ಲಗ್ನದಲ್ಲೇ ಇರ್ತದೆ. ಅಲ್ಲಿವರೆಗೂ ಕೂಡ ಮೇ ತಿಂಗಳವರೆಗೆ ವೃಷಭ ರಾಶಿಗೆ ಅತ್ಯದ್ಭುತವಾದ ಗುರುವಿನಿಂದ ಸಿಗ್ತಕ್ಕಂಥ ಫಲಾಫಲಗಳು ಅಷ್ಟೇನು ಸಿಗಲಾರವು. ಯಾಕಂದರೆ ಜನ್ಮಸ್ಥ ಗುರು ಎಂದಿಗೂ ಕೂಡ ಅದ್ಭುತವಾದ ಒಂದು ಫಲಾಫಲಗಳನ್ನು ಕೊಡೋದಿಲ್ಲ. ಸಮುದ್ರದ ನೆಂಟಸ್ತನ ಉಪ್ಪಿಗೆ ಬಡತನ ಅಂತಕ್ಕಂಥ ರೀತಿ ಈ ವೃಷಭ ರಾಶಿಯವರಿಗೆ ಆಗಿರ್ತದೆ. ವೃಷಭ ರಾಶಿಗೆ ಸಪ್ತಮ ಸ್ಥಾನನ ಗುರು ನೋಡ್ತಾ ಇದ್ರೂ ಕೂಡ ಅವರ ವಿವಾಹ ಕಾರ್ಯಗಳು ಹಿಂದುಳಿದಿರ್ತಕ್ಕಂಥದ್ದು, ಪಾರ್ಟ್ನರ್ ವ್ಯವಹಾರಗಳು ಹಿಂದುಳಿದಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಕಾರಣ ಜನ್ಮಸ್ಯ ಗುರು ಅಷ್ಟೇನು ಅದ್ಭುತವಾದ ಫಲಗಳನ್ನು ಕೊಡಲಾರ.
ಅದು ಬಹುತೇಕ ನ್ಯೂಟ್ರಲ್ ಅಂತಲೇ ಭಾವಿಸಿದರೂ ಕೂಡ ತಪ್ಪಾಗಲಾರ್ದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿರ್ತಕ್ಕಂಥದ್ದು. ಇನ್ನು ಶನಿಯಿಂದ ಸಿಗ್ತಕ್ಕಂಥ ಫಲಾಫಲಗಳನ್ನು ನಾವು ನೋಡ್ತಾ ಹೋದರೆ, ಶನಿ ಹನ್ನೊಂದನೇ ಮನೆಯಲ್ಲಿ ಸ್ಥಿತನಾಗಿ ವೃಷಭ ರಾಶಿಯನ್ನೇ ದೃಷ್ಟಿ ಮಾಡ್ತಾ ಇರೋದ್ರಿಂದ ಒಂದು ಆಲಸ್ಯತನ, ಸೋಮಾರಿತನ ಜಾಸ್ತಿ ಆಗ್ತಕ್ಕಂಥದ್ದು, ಕಾಲಿಗೆ ಸಂಬಂಧಿಸಿದ ಸಮಸ್ಯೆಗಳು ನಡೆಯುವಲ್ಲಿ ನಿಧಾನಗತಿ ಆಗ್ತಕ್ಕಂಥದ್ದು, ಒಟ್ಟಾರೆ ಕಾಲಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನ ಕಾಣ್ತಕ್ಕಂಥದ್ದನ್ನು ನಾವು ನೋಡ್ಬೋದು ವೃಷಭ ರಾಶಿಯವರು. ಇನ್ನು ಶನಿ ಸಪ್ತಮ ದೃಷ್ಟಿಯಿಂದ ವೃಷಭ ರಾಶಿಯವರ ಪಂಚಮ ಸ್ಥಾನವನ್ನು ನೋಡೋದ್ರಿಂದ ವಿದ್ಯಾರ್ಥಿಗಳು ಏನಿದ್ದಾರೆ ವೃಷಭ ರಾಶಿಯವರು ವಿದ್ಯಾಭ್ಯಾಸದಲ್ಲಿ ಎಲ್ಲೋ ಸ್ವಲ್ಪ ಸ್ಲೋ ಆಗ್ತಕ್ಕಂಥದ್ದನ್ನು ಕಾಣ್ಬೋದು. ಇನ್ನು ಸಂತಾನಕ್ಕಾಗಿ ಯಾರು ಪ್ರಯತ್ನ ಪಡ್ತಾ ಇದ್ದೀರಿ ಅಥವಾ ಪ್ಲ್ಯಾನ್ ಮಾಡ್ತಾ ಇದ್ದೀರಿ ಅವರು ಸ್ವಲ್ಪ ವಿಳಂಬ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಮಕ್ಕಳ ವಿಚಾರದಲ್ಲಿ ವೃಷಭ ರಾಶಿಯವರಿಗೆ ಸ್ವಲ್ಪ ಎಲ್ಲೋ ಕಿರಿಕಿರಿ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇನ್ನು ಶನಿ ಲಾಭದಿಂದ ವೃಷಭ ರಾಶಿಯವರ ಏನು ಅಷ್ಟಮ ಸ್ಥಾನವನ್ನು ನೋಡ್ತದೆ. ಇದರಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾಗ್ಬೋದು. ಆದರೂ ಕೂಡ ಗುರು ಏಳನೇ ಮನೆ ಏಳನೇ ತನ್ನ ಏಳನೇ ದೃಷ್ಟಿಯಿಂದ ವೃಷಭ ರಾಶಿಯವರ ಅಷ್ಟಮ ಸ್ಥಾನವನ್ನು ದೃಷ್ಟಿಸ್ತಿರೋದ್ರಿಂದ ಅದರಲ್ಲಿ ಆಗ್ತಕ್ಕಂಥ ಇಂಪ್ಯಾಕ್ಟಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಗುರು ವಿಶೇಷ ದೃಷ್ಟಿ. ಆದರೂ ಕೂಡ ಆ ಗುರು ಎಷ್ಟೇ ಇದಾದರೂ ಶನಿ ಕೆಟ್ಟನಾದಾಗ ಖಂಡಿತವಾಗಿ ಅವನು ಶಿಕ್ಷಿಸೇ ಶಿಕ್ಷಿಸ್ತಾನೆ, ಅದ್ರಾಗ ಎರಡು ಮಾತೇ ಇಲ್ಲ. ಸ್ವಂತ ಅನುಭವದ ಮಾತುಗಳಿಂದ ಹೇಳ್ತಾ ಇದ್ದೀನಿ. ಗುರು ದೃಷ್ಟಿ ಇದೆ ಅಥವಾ ಗುರು ಸಂಬಂಧ ಇದೆ ಅಥವಾ ಗುರು ಯುತಿ ಇದೆ ಅನ್ನೋ ಮಾತುಗಳೆಲ್ಲ ಶನಿ ಕ್ರೂರನಾದಾಗ ಖಂಡಿತವಾಗಿ ಯಾರ ಇದಕ್ಕೂ ಅವನು ಒಳಗಾಗಲ್ಲ, ಅವನು ಮಾಡೋ ಕೆಲಸ ಖಂಡಿತ ಮಾಡೇ ಮಾಡ್ತಾನೆ. ಆದರೂ ಕೂಡ ವೃಷಭ ಲಗ್ನ ಅಥವಾ ವೃಷಭ ರಾಶಿಯವರಿಗೆ ಶನಿ ಮಿತ್ರಗ್ರಹ ಆಗಿರೋದ್ರಿಂದ ಅಂಥ ಎಫೆಕ್ಟ್ ಏನೋ ಆಗಲ್ಲ ಅಂತಲೇ ಹೇಳ್ಬೋದು. ಇನ್ನು ವೃಷಭ ರಾಶಿಯವರಿಗೆ ಗುರುವಿನಿಂದ ಆಗ್ತಕ್ಕಂಥ ವಿಚಾರಗಳನ್ನ ನಾವು ನೋಡೋದಾದರೆ, ಗುರು ಏನು ಎರಡನೇ ಮನೆಯಲ್ಲಿ ಸಂಪೂರ್ಣವಾದ ಗುರುಬಲ ಮಿಥುನ ರಾಶಿಯಲ್ಲಿ ಸ್ಥಿತನಾಗೋದ್ರಿಂದ ಒಂದು ಐದು ತಿಂಗಳು ಮೇಯಿಂದ ಒಂದು ಅಕ್ಟೋಬರ್ ತಿಂಗಳವರೆಗೆ ಸಂಪೂರ್ಣವಾದ ಗುರುಬಲ ಇರ್ತದೆ. ಆಮೇಲೆ ಗುರು ವಕ್ರ ಸ್ಥಿತಿಯಲ್ಲಿ ಹೋಗ್ತದೆ. ಏನು ನಾವು ವೃಷಭ ರಾಶಿಗೆ ಸಂಪೂರ್ಣವಾದ ಗುರುಬಲ ಅಂತೀವಿ, ಅದರಲ್ಲಿ ಅದರ ರೇಟ್ ರೇಟ್ ಆಫ್ ಇಂಪ್ಯಾಕ್ಟ್ ಖಂಡಿತ ರೆಡ್ಯೂಸ್ ಆಗ್ತಾ ಹೋಗ್ತದೆ. ಒಂದು ಐದು ತಿಂಗಳು ಅದ್ಭುತವಾದ ಗುರುಬಲ ಬರ್ತದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿಯಲ್ಲಿ. ಒಂದು ಮೇ ತಿಂಗಳಿಂದ ಅಕ್ಟೋಬರ್ ತಿಂಗಳವರೆಗೂ ನೀವು ನಿಮ್ಮ ಏನೇನು ಶುಭ ಕಾರ್ಯಗಳು, ನಿಮ್ಮ ಮನೋಕಾಮನೆಗಳು, ನೀವು ಏನೇನು ಮಾ ಮದುವೆ ಇರ್ಬೋದು, ಮತ್ತೇನೇ ಇರ್ಬೋದು, ನಿಮ್ಮ ಎಲ್ಲ ಪೆಂಡಿಂಗ್ ಇದ್ದ ಕೆಲಸಗಳು ಎಲ್ಲವೂ ಕೂಡ ಆಗ್ತವೆ. ಅಷ್ಟು ಸಮಯದಲ್ಲಿ ವಿಳಂಬ ಮಾಡದೆ ನೀವು ಕಂಪ್ಲೀಟ್ ಮಾಡ್ಕೊಂಬಿಡಿ. ಯಾಕಂದರೆ ನನಗೆ ಗುರುಬಲ ಇದೆ, ಈ ವರ್ಷ ಎಲ್ಲ ಕೆಲಸ ಆಗೋಗ್ತವೆ, ಇನ್ನೂ ಸಮಯ ಇದೆಯಲ್ಲ ಅಂತ ನೀವು ವಿಳಂಬ ಮಾಡ್ತಾ ಹೋದರೆ ಅದೇನೋ ಎಣ್ಣೆ ಬಂದಾಗ ಕಣ್ಣು ಮುಚ್ಕೊಂಡಿದ್ರು ಅನ್ನೋ ಅಂಥ ಒಂದು ಗಾದೆ ಇದೆ. ಹಾಗಾಗಿ ಐದು ತಿಂಗಳು ಮಾತ್ರ ಸಂಪೂರ್ಣವಾದ ಗುರುಬಲ ಈ ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಗ್ತಕ್ಕಂಥದ್ದು. ಇನ್ನು ಶನಿ ಹನ್ನೊಂದನೇ ಮನೆಯಲ್ಲಿದ್ದಾನೆ. ಇವನು ಸುದೀರ್ಘ ಎರಡೂವರೆ ವರ್ಷಗಳ ಕಾಲ ನಿಮಗೆ ಅದ್ಭುತವಾದ ಫಲಾಫಲಗಳನ್ನು ಕೊಡ್ತಾನೆ. ಇನ್ನು ಗುರು ಪಂಚಮ ದೃಷ್ಟಿಯಿಂದ ವೃಷಭ ರಾಶಿಯವರ ಆರನೇ ಮನೆಯನ್ನು ನೋಡ್ತಕ್ಕಂಥದ್ದು. ಇದು ಶತ್ರುಗಳಿಂದಲೇ ನಿಮಗೆ ಲಾಭ ಆಗ್ತಕ್ಕಂಥದ್ದು, ಕೋರ್ಟು ಕಚೇರಿಯಲ್ಲಿ ನಿಮಗೆ ಜಯ ಆಗ್ತಕ್ಕಂಥದ್ದು, ಸೇವಾ ವಲಯದಲ್ಲಿರ್ತಕ್ಕಂಥವ್ರಿಗೆ ಪ್ರಶಂಸೆ ಸಿಗ್ತಕ್ಕಂಥದ್ದು, ಸರ್ಕಾರಿ ಉದ್ಯೋಗದಲ್ಲಿದ್ದರೆ ಅವ್ರಿಗೂ ಕೂಡ ಬಡ್ತಿ ಸಿಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಒಟ್ಟಾರೆ ಸಾಲ ದೊರೀತಕ್ಕಂಥದ್ದು, ಇವೆಲ್ಲ ಅದ್ಭುತವಾದ ಕೆಲಸಗಳು ವೃಷಭ ರಾಶಿಯವರಿಗೆ ಆಗ್ತವೆ. ಇನ್ನು ಗುರು ತನ್ನ ಸಪ್ತಮ ಸ್ಥಾನದಿಂದ ವೃಷಭ ರಾಶಿಯ ಎಂಟನೇ ಮನೆ ನೋಡ್ತದೆ. ಹಾಗೆ ಶನಿ ದೃಷ್ಟಿನೂ ಕೂಡ ಇದೆ ಅಲ್ಲಿ. ಎಂಟನೇ ಮನೆ ನೋಡಿದಾಗ ಸ್ವಲ್ಪ ಹೆಸರು ಕೆಡ ಅಂಥದ್ದು ಇದೆಲ್ಲ ಆಗ್ತಕ್ಕಂಥದ್ದು, ಅವಮಾನನ ಅನುಭವಿಸ್ತಕ್ಕಂಥದ್ದು ಇದೆಲ್ಲ ಆಗ್ ಆಗಬೇಕು ಅಷ್ಟಮ ಸ್ಥಾನ ನೋಡಿದಾಗ. ಆದರೂ ಕೂಡ ಸಂಪೂರ್ಣವಾದ ಗುರುಬಲ ಇರೋದ್ರಿಂದ ಆ ರೀತಿ ಎಲ್ಲ ಯಾವುದೂ ಕೂಡ ಆಗಲ್ಲ. ಆದರೂ ಕೂಡ ಈ ಯಾರ ಜಾತಕದಲ್ಲಿ ಗುರು ಅಂತ ಚೆನ್ನಾಗಿ ಇರಲ್ಲ ಅವ್ರಿಗೆ ಮಾತ್ರ ಈ ಸಮಸ್ಯೆ ಆಗ್ತಕ್ಕಂಥದ್ದು. ಇನ್ನು ಗುರು ಚೆನ್ನಾಗಿರೋರಿಗೆ ಈ ಸಮಸ್ಯೆ ಆಗಲ್ಲ. ಗುರು ಗೋಚಾರ ಫಲದಲ್ಲಿ ಗುರು ತುಂಬ ಚೆನ್ನಾಗಿರೋದ್ರಿಂದ ಅದು ಸಮಸ್ಯೆ ಇರಲ್ಲ. ಇನ್ನು ಗುರು ತನ್ನ ಒಂಬತ್ತನೇ ದೃಷ್ಟಿಯಿಂದ ವೃಷಭ ರಾಶಿಯವರ ಏನು ಹನ್ನೊಂದನೇ ಮನೆ ಹತ್ತನೇ ಮನೆಯನ್ನು ದೃಷ್ಟಿಸ್ತದೆ. ಹತ್ತನೇ ಮನೆಯಲ್ಲಿ ರಾಹು ಸ್ಥಿತರಾಗಿರೋದ್ರಿಂದ ಇನ್ನು ಏನು ಉದ್ಯೋಗ ಕ್ಷೇತ್ರದಲ್ಲಿ ಅವರಿಗೆ ಅತ್ಯುತ್ತಮವಾದ ಬಡ್ತಿ ಆಗ್ತಕ್ಕಂಥದ್ದನ್ನು ಕಾಣ್ಬೋದು, ಪ್ರಶಂಸೆ ಸಿಗ್ತಕ್ಕಂಥದ್ದನ್ನು ಕಾಣ್ಬೋದು, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಸಿಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಇಲ್ಲಿ ರಾಹು ಸ್ವಲ್ಪ ಕಿರಿಕಿರಿ ಮಾಡ್ಬೋದು. ನೀವೇನು ನಿರೀಕ್ಷೆ ಮಾಡಿದಂಥ ಮೇ ತಿಂಗಳಿಂದ ಒಂದು ಅಕ್ಟೋಬರ್ ತಿಂಗಳವರೆಗೆ ಐದು ತಿಂಗಳುಗಳ ಕಾಲ ಅಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ರಾಹು ಇದ್ದರೂ ಕೂಡ ಅದರ ಆಟ ಏನು ನಡೆಯಲ್ಲ. ಗುರು ದೊಡ್ಡವನು, ಗುರು ದೃಷ್ಟಿ ಇರೋವರೆಗೂ ಅಲ್ಲಿ ನಿಮಗೆ ಅದ್ಭುತವಾದ ಫಲಗಳೇ ಸಿಗ್ತದೆ. ಹತ್ತನೇ ಮನೆಯಲ್ಲಿ ಸಹಜವಾಗಿ ಆ ಐದು ತಿಂಗಳಾದ ನಂತರ ರಾಹು ಹತ್ತನೇ ಮನೆಯಲ್ಲಿದ್ದಾಗ ಉದ್ಯೋಗನ ಎಲ್ಲೋ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಕ್ಕಂಥದ್ದು, ಉದ್ಯೋಗ ಸಿಗ್ತಕ್ಕಂಥದ್ದು ಲೇಟ್ ಆಗ್ತಕ್ಕಂಥದ್ದು, ಇರೋ ಕೆಲಸದಲ್ಲಿ ಕಿರಿಕಿರಿ ಆಗ್ತಕ್ಕಂಥದ್ದು. ಏನು ಗುರುವಿನ ಸಂಪೂರ್ಣ ಫಲ ಐದು ತಿಂಗಳು ಮೇ ತಿಂಗಳಿನಿಂದ ಅಕ್ಟೋಬರ್ ತಿಂಗಳವರೆಗೆ ಅದ್ರದ್ದು ಏನೂ ವರ್ಕ್ ಆಗಲ್ಲ. ಆದರೆ ಆ ಈ ಐದು ತಿಂಗಳನ್ನು ಹೊರತುಪಡಿಸಿ ಖಂಡಿತವಾಗಿ ಸ್ವಲ್ಪ ಡಿಸ್ಟರ್ಬ್ ಆಗ್ತಕ್ಕಂಥದ್ದು, ಸಹೋದ್ಯೋಗಿಗಳಿಂದ ಕಿರಿಕಿರಿ ಆಗ್ತಕ್ಕಂಥದ್ದು, ಬಾಸಿಂದ ಕಿರಿಕಿರಿ ಆಗ್ತಕ್ಕಂಥದ್ದು, ಇವನ್ನೆಲ್ಲ ಸಹಜವಾಗಿ ವೃಷಭ ರಾಶಿಯವರು ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ರಾಹುವಿಗೆ ಸಂಬಂಧಿಸಿದ ನಾಗನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ತುಂಬ ಅತ್ಯುತ್ತಮವಾದದ್ದು. ನಾಗನನ್ನು ಆರಾಧನೆ ಮಾಡಿ ವೃಷಭ ರಾಶಿಯವರು. ಇಷ್ಟನ್ನು ಬಿಟ್ಟರೆ ವೃಷಭ ರಾಶಿಯವರಿಗೆ ಇನ್ನೇನು ಅದ್ಭುತವಾದ ಫಲಗಳಿದ್ದಾವೆ. ಯಾವುದೇ ಕೆಲಸ ಇದ್ದರೂ ನೀವು ಆ ಐದು ತಿಂಗಳಲ್ಲಿ ಮಾಡ್ತಕ್ಕಂಥದ್ದು ಉತ್ತಮ. ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ ಅದ್ಭುತವಾದ ಫಲಗಳನ್ನು ನಿಮ್ಗೆ ಇನ್ನು ಎರಡೂವರೆ ವರ್ಷ ಕೊಡ್ತಾನೆ. ಹನ್ನೊಂದನೇ ಮನೇಲಿ ಇರೋದ್ರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಉದ್ಯೋಗ ವಿಚಾರದಲ್ಲಿ ನೀವೇನು ಏನು ನಿಮ್ಮ ಮನೋಕಾಮನೆಗಳಿದ್ದಾವೆ ಇಷ್ಟು ದಿನ ಹಿಡ್ದಿಟ್ಟಿದ್ದ ಅದನ್ನೆಲ್ಲ ಸಂಪೂರ್ಣವಾಗಿ ಕೊಡ್ತಾನೆ. ಯಾಕಂದರೆ ನಿಮಗೆ ಲೀಗಲ್ಲಾಗಿ ಸಿಗ್ತಕ್ಕಂಥದ್ದು. ಗುರುಬಲ ಇದ್ದಾಗ ಲಕ್ ಫ್ಯಾಕ್ಟರ್ ಅಂತ ಹೇಳ್ಬೋದು, ಅಥವಾ ಅವನಿಗೆ ಸುಖ ಸುಮ್ಮನೆ ಸಿಕ್ಬಿಡ್ತು, ಅವನು ಟ್ರೈ ಮಾಡಿ ಪ್ರಯತ್ನ ಪಡ್ದೇನೆ ಫಲಗಳು ಬರ್ತವೆ ಅಂತ ನಾವು ಗುರುವಿನ ಆ ಒಂದು ಫಲಾಫಲಗಳನ್ನು ವಿಮರ್ಶೆ ಮಾಡುವಾಗ ಹೇಳ್ತಾ ಹೋಗ್ತೇವೆ. ಆದರೆ ಶನಿ ಹನ್ನೊಂದನೇ ಮನೆಯಲ್ಲಿರೋದ್ರಿಂದ ನಿಮಗೆ ಸಿಕ್ಕಬೇಕಾಗಿದ್ದ ನ್ಯಾಚುರಲ್ ಲೀಗಲ್ಲಾಗಿ ಕೊಡ್ತಕ್ಕಂಥದ್ದು ಶನಿಯ ವಿಶೇಷತೆ ಅಂತಲೇ ನಾವು ಹೇಳ್ಬೋದಾಗಿದೆ. ಹಾಗಾಗಿ ಇನ್ನು ಎರಡೂವರೆ ವರ್ಷಗಳ ಕಾಲ ವೃಷಭ ರಾಶಿಯವರಿಗೆ ಅದ್ಭುತವಾದ ಫಲಗಳು ಶನಿಗ್ರಹದಿಂದ ಸಿಗ್ತವೆ. ನಿಮ್ಮನ್ನು ಯಾರೂ ಕೂಡ ಶತ್ರುಗಳು ಕೂಡ ನಿಮ್ಮನ್ನು ಸುಖ ಸುಮ್ಮನೆ ಸಮಸ್ಯೆಗೆ ಅಥವಾ ಪೇಚಿಗೆ ನಿಮ್ಮನ್ನು ಸಿಕ್ಕಾಕಿಸ್ಬೇಕು ಅಂತ ಬಂದರೂ ಕೂಡ ಅವರು ಎಣೆದಂಥ ಬಲೆಯಲ್ಲಿ ಜೇಡರ ಬಲೆ ರೀತಿ ಅವರೇ ಸಿಗಾಕೊಂಡು ಒದ್ದಾಡ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಹಾಗಾಗಿ ವೃಷಭ ರಾಶಿಯವರಿಗೆ ಅದ್ಭುತವಾದ ಫಲಗಳು ನಿಮಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಮುಂಗಡವಾಗಿಯೇ ಕೋರ್ತಾ ಇದ್ದೀವಿ. ಆ ಗುರುರಾಯರು ನಿಮಗೆ ಆಯುಷ್ಯ, ಆರೋಗ್ಯ, ಅಷ್ಟೈಶ್ವರ್ಯಗಳನ್ನ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಂದು ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.